ತುಂಬಿದ ಪಟ್ಟಣದೊಳಗೆ ಭೂಪತಿ ರಾಯ ಸಂತೋಷವಾಗಿರಲು ಜನರೆಲ್ಲ. ಒಂಬತ್ತು ಜನ ಅಣ್ಣಂದಿರು ತಮ್ಮಂದಿರು ಇರಲು ಮತ್ತೊಬ್ಬ ತಮ್ಮನಿಗೆ ಬಲು ಚಿಂತೆ. ಅಮಾವಾಸ್ಯ ದಿನದಲ್ಲಿ ಕಂದಗಳು ಸತ್ತಾರು, ಅದ ಕಂಡು ತನ್ನ ಅಕ್ಕ ತಂಗಿಯರು ಕೆಟ್ಟ ನುಡಿಗಳನ್ನೇ ನುಡಿದರು ಎಂದು ಮನಸ್ಸಿನಲ್ಲೇ ಮರುಗಿದಳು. ಆ ಮಾತನು ಕೇಳಿ ಆಲೈಸಿ ಹೋಗಿ ಗಂಡನ ಕೂಡೆ ನುಡಿದಳು. ಮರುಗಬೇಡ ಬಾಲೆ, ಮುಂದಿನ ಕೆಲಸನೇ ಮಾಡೆಂದು ಸಾಂತ್ವನ ಹೇಳಿದನು. ಕಂದಾಗೆ ಎಣ್ಣೆಯ ನೊತ್ತಿ ನೀರನ್ನೇ ಎರೆದು ಕೆನ್ನೆಗೆ ಅರಿಶಿನವ ಹಚ್ಚಿದಳು. ಕಣ್ಣಿಗೆ ಕಪ್ಪನು ಹಚ್ಚಿ ಮುತ್ತಿನಂಗಿಯ ತೊಡಿಸಿ ಕಂದಗೆ ಶೃಂಗಾರವ ಮಾಡಿದಳು. ಕಾಲಂದುಗೆ ಗೆಜ್ಜೆಯ ಕಟ್ಟಿ ಸೊಂಟಕ್ಕೆ ಸರಪಳಿ ಬಿಗಿದು ಹುಲಿ ಉಗುರ ಹೊನ್ನ ಬೆನ್ನಿ ಹಾಕಿದಳು. ಹಣೆಗೆ ಕಸ್ತೂರಿ ಬೊಟ್ಟನೆ ಇಟ್ಟು ಕಂದಗೆ ಶೃಂಗಾರವ ಮಾಡಿದಳು. ಚಿನ್ನದ ತೊಟ್ಟಿಲಲ್ಲಿ ಬಣ್ಣದ ಹಾಸಿಗೆ ಹಾಸಿ ಕಂದನ್ನ ಮಲಗಿಸಿ ಹಾಡಿ ತೂಗಿದಳು. ಕಂದಗೆ ರೇಷ್ಮೆ ಹೊದಿಕೆಯನ್ನೇ ಹೊದಿಸಿ ಪೂಜೆಗೆ ಸಿದ್ಧಳಾದಳು. ಅಂದವಾಗಿ ತಾನು ಸಿಂಗರಿಸಿಕೊಂಡು ಗೌರಿಯ ಪೂಜೆಗೆ ಹೊರಟಾಳು. ಪಟ್ಟಣದ ಜನರೆಲ್ಲ ಇದ ಕಂಡು ಬಹುಳ ಸಂತೋಷವನ್ನೇ ಪಟ್ಟರು. ಗೌರಿ ಪೂಜೆ ಮಾಡಿ ಬಹುಳ ಸಂತಸದಿಂದ ತುಂಬಿದ ಬಾಗಿನವ ಮನೆಗೆ ತಂದಳು. ಹೊದಿಸಿದ ಮುಸುಕನ್ನೇ ತೆಗೆದು ನೋಡಿದರೆ ಕಂದಮ್ಮ ಶವವಾಗಿದ್ದೀತು. ಬಹುಳ ದುಃಖದಿಂದ ಕಂದನ್ನೆತ್ತಿಕೊಂಡು ಗಂಡನ್ನ ಕರಕೊಂಡು ದಟ್ಟಾರಣ್ಯಕ್ಕೆ ಹೋದಳು. ಈ ದುಃಖವನ್ನು ಸಹಿಸಲಾಗದೆ ಅತ್ತತ್ತು ಕಣ್ಣುಗಳೆರಡು ಹತ್ತಿ ಹರಳಾದವು. ಪಾರ್ವತಿ ಪರಮೇಶ್ವರರು ಸತಿಪತಿಯರ ಕಂಡು ಬಂದರು ದಟ್ಟ ಅಡವಿಗೆ. ಯಾಕಮ್ಮ ಬಾಲಕಿ ಅಳುತ್ತೀಯೇ ಎನ್ನಲು ತನ್ನ ವೃತ್ತಾಂತವನ್ನೇ ಹೇಳಿದಳು. ತುಂಬಿಟ್ಟ ಕೊಡನೀರು ತುಳುಕಿಸೋ ಮಕ್ಕಳಿಲ್ಲ, ಇಟ್ಟಿದ್ದ ರಂಗೋಲಿ ಕೆಡಿಸೋ ಮಕ್ಕಳಿಲ್ಲ. ಕೆಟ್ಟ ಪಾಪಿಗೆ ಪುತ್ರರುಂಟೆ ಎಂದು ಕೆಟ್ಟ ಪಾಪಿಗೆ ಬಾಲರುಂಟೆ. ಇದ ಕೇಳಿ ಪಾರ್ವತಿ ಪರಮೇಶ್ವರರು ಮುಗುಳು ನಗೆಯಿಂದ ನುಡಿದರು. ಯಾಕಮ್ಮ ಅಳುತೀಯ, ಮೂರು ಹಿಡಿಮರುಳನ್ನು ತಕ್ಕೊಂಡು ಬಾ ಎಂದು ಹೇಳಿದರು.
ಮೂರು ಹಿಡಿ ಮರುಳಲ್ಲಿ ಮರುಳ ಗೌರಿಯ ಮಾಡಿ ಚಂದ್ರಗಂಧ ಪುಷ್ಪವ ಮರುಳಲ್ಲೇ ಮಾಡಿದಳು. ಚಿಗುಲಿ ತಂಬಿಟ್ಟು ಮೊಳಕೆ ಕಾಳನು ಇಟ್ಟು ಎಲ್ಲ ಮರುಳಲ್ಲೇ ಮಾಡಿದಳು. ಹತ್ತಿ ಪತ್ತಿ ಸಹಿತ ಮರುಳಲ್ಲೇ ಮಾಡಿ ಮಂತ್ರಾಕ್ಷತೆ ಸಹಿತ ಆಣಿ ಮಾಡಿದಳು. ಕಾಯಿ ತೆಂಗಿನಕಾಯಿ ಚಿಪ್ಪು ಬಾಳೆಹಣ್ಣು ತುಂಬಿದ ಬಾಗಿನಕ್ಕೆ ಆಣಿ ಮಾಡಿದಳು. ಆಲದೆಲೆ ಕೃಷ್ಣನಿಗೆ ಬಾಳೆ ವನದಲ್ಲೇ ಪೂಜಿಸಿ ಪಡೆದಾಳು ತನ್ನ ಮಗುವನ್ನ. ಏಂಕೃತ ಶೃಂಗಾರವಂತ ಸಾರಂಗನಿಗೆ ನಿಂಬೆ ವನದಲ್ಲಿ ಪೂಜಿಸಿ ಮಗುವನ್ನ ಪಡೆದಳು. ಶಿವಪಾರ್ವತಿಯರು ಕಮಂಡಲ ಉದಕವ ತಂದು ಬಾಲಕರ ಮೇಲೆ ಚೆಲ್ಲಿದರು. ಸಂಜೀವಿನಿ ಕಟ್ಟಿ ತಂದು ಬಾಲಕರಿಗೆ ಶಿವನು ಮುಟ್ಟಿಸಲು ಗನಗನೇನು ತಲೆದ್ದೇಳಿದರು. ಹತ್ತು ವರುಷದ ಮಗನು, ಎಂಟು ವರುಷದ ಕಂದ, ಐದು ವರುಷದ ಕಂದ ಹೇಳಿದರು. ಮೂರು ವರುಷದ ಪುತ್ರ, ಒಂದು ವರುಷದ ಶಿಶುವು ಮೈಯ ಮುರಿದು ಎದ್ದೇಳಿದರು. ಮುತ್ತೈದೆ ನೀನಾಗಮ್ಮ, ಮೂರು ತೊಟ್ಟಿಲು ಕಟ್ಟಮ್ಮ, ಸಾವಿತ್ರಿ ನೀನಾಗಿ ಸಾಲು ತೊಟ್ಟಿಲ ಕಟ್ಟಮ್ಮ. ಸಕಲ ಸಂಪತ್ತುಗಳು ನಿನಗೆ ಲಭಿಸಲಿ ಎಂದು ಪಾರ್ವತಿ ಪರಮೇಶ್ವರರು ಹರಸಿದರು. ಪಾರ್ವತಿ ಪರಮೇಶ್ವರರು ಆ ಸತಿಪತಿಯರಿಗೆ ಹರಸಿ ಮತ್ತೆ ಕೈಲಾಸಕ್ಕೆ ಹೋದರು. ಕಂದನ್ನ ಎತ್ತಿಕೊಂಡು ಗಂಡನ್ನ ಕರಕೊಂಡು ಬಂದಾಳೆ ತನ್ನ ಅರಮನೆಗೆ. ಮತ್ತೊಂದು ದಿನದಲ್ಲಿ ವ್ರತವನ್ನೇ ಮಾಡಿ ಬಾಗಿನವ ಕೊಡಬೇಕೆಂದು ಗಂಡನ ಕೂಡೆ ನುಡಿದಾಳು. ಚಿನ್ನದ ಕೊಪ್ಪರಿ ಒಳಗೆ ಪನ್ನೀರನ್ನು ತಂದಿರಿಸಿ ಸಂಪಂಗಿ ತೈಲವನ್ನೇ ತಂದಿರಿಸಿದಳು. ಪಾರ್ವತಿ ಪರಮೇಶ್ವರರ ನೆನೆಯುತ್ತಾ ಮತ್ತೆ ಪೂಜೆಗೆ ಆಣಿ ಮಾಡಿದಳು. ಹಾಲಲ್ಲಿ ಸಾರಿಸಿ ರಂಗವಲ್ಲಿಯ ಹಾಕಿ ಕಳಸವನು ಗೌರಿಯನು ಇಟ್ಟು ಪೂಜೆ ಮಾಡಿದಳು. ಚಂದ್ರಗಂಧ ಪುಷ್ಪ ಮಂತ್ರಾಕ್ಷತೆ ಸಹಿತ ಗೌರಿ ಪೂಜೆಯ ಮಾಡಿದಳು. ಒಂಬತ್ತು ಗಂಟಿನ ದಾರವನ್ನೇ ಕಟ್ಟಿ ಒಂಬತ್ತು ಎಳೆಗೆಜ್ಜೆ ವಸ್ತ್ರವ ಹಾಕಿದಳು. ಕಾಯಿ ತೆಂಗಿನಕಾಯಿ ಚಿಪ್ಪು ಬಾಳೆಹಣ್ಣು ದಾಳಿಂಬೆ ದ್ರಾಕ್ಷಿ ಉತ್ತುತ್ತೆ ಚಿಗುಡಿ ತಂಬಿಟ್ಟಿನ ಸಹಿತ ಹೆಸರು ಮೊಳಕೆ ಇಟ್ಟು ತುಂಬಿದ ಬಾಗಿನವ ಕೊಟ್ಟಳು. ಪಟ್ಟಣದ ಜನರು ಇದ ಕಂಡು ಸಂತಸಗೊಂಡು ಯಾವ ವ್ರತವ ಆಚರಿಸಿದಳೆಂದು ಕೇಳಿದರು. ಏನ್ ಪೂಜೆ ಮಾಡ್ಯಮ್ಮ, ಏನ್ ಬಾಗಿನ ಕೊಟ್ಯಮ್ಮ, ಇಂಥ ಪುಣ್ಯ ಹೇಗೆ ಪಡೆದ್ಯಮ್ಮ?
ಏನ್ ಪೂಜೆ ನಾನರಿಯೇ, ಏನ್ ಬಾಗಿಲ ನಾನರಿಯೇ, ನಿಮ್ಮಂತ ಆತ್ಮೀಯರ ಪಾದ ಒಂದೇ ನಾರಿಯೇ. ತಾಯಿ ತಂದೆಯರ ಪಾದ, ಒಳ್ಳೆ ಸದ್ಭಕ್ತರ ಪಾದ, ಪಾರ್ವತಿ ಪರಶಿವನ ಪಾದ ಒಂದೇ ನಾ ಅರಿಯೇ. ಪಾರ್ವತಿ ಪರಶಿವನ ಪಾದ ಒಂದೇ ನಾನರಿಯೇ, ಪಾರ್ವತಿ ಪರಶಿವನ ಪಾದ ಒಂದೇ ನಾನರಿಯೇ. ಈ ಪುಣ್ಯ ಕಥೆಯು ಶ್ರಾವಣ ಅಮಾವಾಸ್ಯ ದಿನ ಹೇಳ್ದವ್ರಿಗೆ ಕೇಳ್ದವ್ರಿಗೆ ಶ್ರೀ Phala Gowri ಕೊಡುವಳು ಇಷ್ಟಾರ್ಥಗಳ. ಶ್ರಾವಣ ಅಮಾವಾಸ್ಯ ದಿನದಂದು ಗೌರಿಗೆ ಬಾಗಿನವ ಕೊಟ್ಟು ಪೂಜೆ ಮಾಡಿ ಮಕ್ಕಳ ಕ್ಷೇಮವ ಆರೋಗ್ಯ ಕೊಡು ಎಂದು ಸೆರಗೊಡ್ಡಿ ಎಲ್ಲರೂ ವರಬೇಡಿರೆ. ಒಂಬತ್ತು ಗಂಟಿನ ದಾರವನೆ ಕಟ್ಟಿ ಒಂಬತ್ತು ಎಳೆಯ ವಸ್ತ್ರವಾಯಿಟ್ಟು ಚಿಗುಳಿ ತಂಬಿಟ್ಟು ಮೊಳಕೆಯ ಕೊಟ್ಟು ಸುಗಿನುಂಡಿ ಪಾಯಸ ಚಿತ್ರಾನ್ನ ಇಟ್ಟು ನವವಿಧ ಭಕ್ತಿಯಂ ನವವಿಧದಲ್ಲಿ ನವರತ್ನ ಮಾಲೆಯ ಹಾಕಿರಿ ಗೌರಿಗೆ. ತುಪ್ಪದ ದೀಪದಲ್ಲಿ ಆರತಿಯ ಮಾಡಿ, ತುಪ್ಪದ ದೀಪದಲ್ಲಿ ಆರತಿಯ ಮಾಡಿ ಫಲಗೌರಿಯನು ನೀವು ಬರಬೇಡಿರೆ, ಫಲಗೌರಿಯನು ನೀವು ಬರಬೇಡಿರೆ. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ.